ಸುದ್ದಿಗೊಂಚಲ್ಗ್ ಸ್ವಾಗತ. ಕಿನ್ಯ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆದ ಶಾಲಾ ಜೋಕ್ಲೆನ ವಾರ್ಷಿಕ ಪ್ರತಿಭಾ ಪುರಸ್ಕಾರ ಸಾಂಸ್ಕೃತಿಕ ಕಾರ್ಯಕ್ರಮಡ್ ಶಾಲಾ ವಟಾರಡು ಗುರುವಾರ ಮಧ್ಯಾಹ್ನ ನಡೆತಂಡು. ಕಿನ್ಯದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆದ ಶಾಲಾ ಜೋಕ್ಲೆನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಧಾಕೃಷ್ಣ ರಾವ್ ಟಿಡಿ ತುಡರ್ ಬೆಳಗಾದ ಉದಿಪನ ಮಲ್ತೇರು. ಸರ್ಕಾರಿ ಶಾಲೆಡು ಕನ್ನಡದ ಒಟ್ಟಿಗೆ ಇಂಗ್ಲಿಷ್ನ ಕಲ್ಪಾವೊಂದು ಜೋಕ್ಲಿಗ್ ಎಡ್ಡೆ ವಿದ್ಯಾಭ್ಯಾಸ ಕೊರ್ಪಿನವು ಅಭಿನಂದನದ ವಿಷಯ ಪಂಡದು ರಾಧಾಕೃಷ್ಣ ರಾವ್ ಮೆಚ್ಚುಗೆದ ಪಾತ್ರ ಪಂಡೇರು.
ಯಾಕೆ ಈ ಶಾಲೆ ಚಿಗುರೊಡೆಯುತ್ತಾ ಇದೆ ಅಂತ ಹೇಳುದು ನಾನು, ಈಗ ಇಂಗ್ಲಿಷ್ ಮಾಧ್ಯಮ ಸಿಕ್ಕಿದೆ, ಬೈಲಿಂಗ್ವೆಲ್ ಎರಡೂ ಭಾಷೆಗಳಲ್ಲಿ ಕೂಡ ನಿಮಗೆ ಮಕ್ಕಳಿಗೆ ಅವಕಾಶ ಇದೆ. ಪೋಷಕರಲ್ಲಿ ಒಂದೇ ಹೇಳುದು, ಸರ್ಕಾರಿ ಶಾಲೆಯಲ್ಲಿರುವಂತಹ ಇಂಗ್ಲಿಷ್ ಮೀಡಿಯಮು ಅದು ವಿಶೇಷವಾದದ್ದು. ಆ ಮಗು ಕನ್ನಡ ಇಂಗ್ಲಿಷ್ ಎರಡರಲ್ಲಿಯೂ ಪರಿಣಿತಿಯನ್ನು ಪಡೆದು ಆ ಒಂದು ಎಸ್ ಎಲ್ ಸಿಗೆ ಹೋಗುವಾಗ ಒಳ್ಳೆಯ ಒಂದು ಸಾಮರ್ಥ್ಯವನ್ನ ಗಳಿಸ್ತಾನೆ. ಈಗ ನನ್ನ ಶಾಲೆಯಲ್ಲಿ ಕೂಡ ಈ ಬೈಲಿಂಗ್ವೆಲ್ ಇಂಗ್ಲಿಷ್ ಮೀಡಿಯಂ ಸಿಕ್ಕಿದೆ. ಆದ ಕಾರಣ ಎಲ್ಲ ಪೋಷಕರು ಸುಮ್ಮನೆ ಇಂಗ್ಲಿಷ್ ಮೀಡಿಯಂ ಅಂತ ಹೆಸರನ್ನು ನೋಡಿಕೊಂಡು ಇಂಗ್ಲಿಷ್ ಮೀಡಿಯಂಗೆ ಹೋಗುದು ಬೇಡ, ಸರ್ಕಾರಿ ಇಂಗ್ಲಿಷ್ ಮೀಡಿಯಂಗೆ ಬಂದು ಸೇರಿಸಿ ಎಂಬುದ ಒಂದು ಕಳಕಳಿಯ ವಿನಂತಿಯನ್ನು ಈ ವೇದಿಕೆಯಲ್ಲಿ ನಿಮಗೆ ಮಾಡಲಿಕ್ಕೆ ಇಚ್ಛಿಸ್ತೇನೆ. ಒಳ್ಳೆ ಶಿಕ್ಷಕರ ತಂಡ ಇದೆ. ಆ ಇಂಗ್ಲಿಷ್ ಮಾಧ್ಯಮ ಕೂಡ ಪುಸ್ತಕವನ್ನು ಓದುವಂತ ಪೋಷಕರು ಸ್ವಲ್ಪ ನೋಡಿ, ಬಹಳ ಚೆನ್ನಾಗಿದೆ ಅದು. ಮಕ್ಕಳು ಇಂಗ್ಲಿಷ್ ಮತ್ತು ಕನ್ನಡ ಎರಡನ್ನು, ಕೇವಲ ಇಂಗ್ಲಿಷ್ ಮೀಡಿಯಂಗೆ ಹೋದ ಮಗು ಅವನಿಗೆ ಕನ್ನಡ ಮತ್ತೆ ಏನು ಬರುವುದಿಲ್ಲ, ಆಚೆಯಿಂದ ಇಂಗ್ಲಿಷ್ ಅರ್ಧ ಕನ್ನಡವು ಅರ್ಧ ಆಗ್ತದೆ. ಅಂದ್ರೆ ನಮ್ಮ ಈ ಕನ್ನಡ ಮೀಡಿಯಂ ಅಲ್ಲಿ ಬಂದಂತಹ ಇಂಗ್ಲಿಷ್ ಇಂದ ಎರಡೂ ಪಕ್ಕ ಆಗ್ತದೆ ಆ ಮಕ್ಕಳಿಗೆ.
ಲೇಸ್ತ ಗುರ್ಕಾರ್ಮೆ ವಹಿಸೊಂದು ಪಾತೇರ್ನ ಕಿನ್ಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಫಾರೂಕ್, ಸರಕಾರಿ ಶಾಲೆಡು ಸರ್ಕಾರದ ಕಾನೂನುದ ಪ್ರಕಾರ ಶಾಲಾ ಹಳೆ ವಿದ್ಯಾರ್ಥಿಗಳನ್ನು ಸೇರಾ ಒಂದು ಶಾಲಾಭಿವೃದ್ಧಿ ಸಮಿತಿ ಸಹಕಾರಡು ಶಾಲೆದ ವಾರ್ಷಿಕೋತ್ಸವನು ಪೊರ್ಲುಡೆ ಮಲ್ತದೇರ್ ಪಂಡದು ಅಭಿನಂದನದ ಪಾತ್ರ ಪಂಡೇರು.
ಕಿನ್ಯ ಗ್ರಾಮದಲ್ಲೇ ಉತ್ತಮ ರೀತಿಯ ಮೂಲ ಸೌಲಭ್ಯಗಳಿಂದ ಕೂಡಿದಂತಹ ಒಂದು ಶಾಲೆ ಇದ್ದರೆ ಅದು ನಮ್ಮ ಬೆಳರಿಂಗೆ ಶಾಲೆ ಆಗಿರ್ತದೆ. ಅದು ಅದಕ್ಕೆ ಕಾರಣ ಇಲ್ಲಿನ ಶಿಕ್ಷಕ ವೃಂದ ಮತ್ತು ಎಸ್ ಡಿ ಎಂ ಸಿ ಮತ್ತು ಹಳೆ ವಿದ್ಯಾರ್ಥಿ ಮತ್ತು ನಾವೆಲ್ಲರೂ ಸೇರಿಕೊಂಡು ಈ ಒಂದು ಉತ್ತಮವಾದಂತಹ ದರ್ಜೆಯ ಶಾಲೆ ಕಟ್ಟಲು ನಮ್ಮ ಮಾನ್ಯ ಸಭಾಪತಿ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ನಡೆಯಿತು. ಅವರಿಗೆ ನಾನು ಪ್ರಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಹಳೆ ವಿದ್ಯಾರ್ಥಿಗಳು ಕಳೆದ ಮೀಟಿಂಗಲ್ಲಿ ತೀರ್ಮಾನಿಸಿದ ಹಾಗೆ ಒಂದು ಸಣ್ಣ ಮಟ್ಟದ ಒಂದು ಪ್ರಥಮವಾಗಿ ನಾವು ಶಾಲಾ ವಾರ್ಷಿಕೋತ್ಸವ ಮಾಡಬೇಕು ಎಂಬ ಕುತೂಹಲದಿಂದ ಹೇಳುವಾಗ ನಮಗೆ ಕಾನೂನಿನ ಸ್ವಲ್ಪ ತೊಡಕುಗಳು, ಅದರ ಕಾನೂನು ನಮ್ಮ ಶಾಲೆ ಶಾಲೆಗೆ ಒಂದು ನಿಯಮ ಇರುತ್ತದೆ. ಆ ನಿಯಮ ಪ್ರಕಾರ ನಾವು ಹೋಗಬೇಕಾಗಿರೋದ್ರಿಂದ ಮುಂದಿನ ಸ್ಥಳಗಳಲ್ಲಿ ನಾವು ಇನ್ನಷ್ಟು ಉತ್ತಮ ರೀತಿಯಲ್ಲಿ ಶಾಲಾ ವಾರ್ಷಿಕೋತ್ಸವ ಮಾಡುವ ಅಂತ ಹೇಳಿಕೊಂಡು ಒಂದು ಚುಟುಕು ರೀತಿಯಲ್ಲಿ ಮಾಡುದ್ದೇಶಿಸಿದಾಗ ಇವತ್ತು ನಮಗೆ ಬಹಳ ಆಶ್ಚರ್ಯವಾಗುತ್ತದೆ.
ನಾವು ಶತಮಾನ ನೂರು ಶತಮಾನಕ್ಕೂ ಹೆಚ್ಚು ಕಾಲ ಈ ಇರುವಂತಹ ಶಾಲೆಗಳಲ್ಲಿ ಇವತ್ತು ನಾವು ಹಲವಾರು ಸಲ ನಾವು ಹಳೆ ವಿದ್ಯಾರ್ಥಿಗಳು ಮಾಡಿದಾಗಲೂ ಇಷ್ಟೊಂದು ನಾವು ಯಶಸ್ವಿಯಾಗಲಿಕ್ಕೆ ನಮಗೆ ಸಾಧ್ಯವಾಗಲಿಲ್ಲ. ಈ ಒಂದು ನಮ್ಮ ಮೇಡಮ್ ಸುಬ್ಬಕುಮಾರಿ ಮೇಡಮ್ ಅವರು ಮುಖ್ಯೋಪಾಧ್ಯಾಯರು ಬಂದು ಸರ್ಕಾರದ ಸುತ್ತೋಲೆ ಪ್ರಕಾರ ನಮ್ಮ ಒಂದು ಹಳೆ ವಿದ್ಯಾರ್ಥಿಯನ್ನು ರಚಿಸಿಕೊಂಡು ಅದರೊಟ್ಟಿಗೆ ಎಸ್ ಡಿ ಎಂ ಸಿ ಮುತುವರ್ಜಿಯಿಂದ ಜಂಟಿ ಆಶ್ರಯದಲ್ಲಿ ಇಟ್ಟುಕೊಂಡು ಇವತ್ತು ಬಹಳ ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆಲ್ಲ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಸಹಕರಿಸಿದ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲ ದಾನಿಗಳನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ.
ನಿವೃತ್ತ ಶಿಕ್ಷಕಿ ಶ್ರೀಮತಿ ಶಶಿಕಲಾ, ತಲಪಾಡಿ ಕ್ಲಸ್ಟರ್ ಸಮೂಹ ಸಂಪನ್ಮೂಲ ವ್ಯಕ್ತಿ ಹರೀಶ್ ಕುಮಾರ್, ಕಿನ್ಯಾ ಬೆಳರಿಂಗೆ ಮಸೀದಿ ಅಧ್ಯಕ್ಷರು ಹಾಜಿ ಕೆಸಿ ಇಸ್ಮಾಯಿಲ್, ಕಿನ್ಯಾ ಬೆಳರಿಂಗೆ ಶ್ರೀ ಮಲರಾಯ ಬಂಟ ದೈವಗಳ ಭಂಡಾರಮನೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು ಬಾಬು ಶ್ರೀಶಾಸ್ತ ಕಿನ್ಯಾ, ಕೆಡಿಪಿ ಸದಸ್ಯರು ಹಮೀದ್ ಕಿನ್ಯಾ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರು ಮೊಹಮ್ಮದ್ ಫಜಲ್, ಉಪಾಧ್ಯಕ್ಷರು ಶ್ರೀಮತಿ ಅನಿಸಾ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಸಿರಾಜ್ ಸಾಂಗ್, ಉಪಾಧ್ಯಕ್ಷರು ಮುಸ್ತಫಾ ಎಂ, ಕಿನ್ಯ ಗ್ರಾಮ ಪಂಚಾಯತ್ ಸದಸ್ಯರು ತ್ವಾಹ, ಶ್ರೀಮತಿ ಬುಷ್ರಾ, ಶ್ರೀಮತಿ ಸಾಹಿನಾ ಇಂಚಿತ್ತಿ ಪ್ರಮುಖರು ಮಲ್ಲಬಿನರಾದ ಪಾಲ್ಪಡೆದು ಶಾಲಾ ವಾರ್ಷಿಕೋತ್ಸವ ಸಂದರ್ಭ ನಡಪಾಯಿನ ಪಂತಗೊಬ್ಬುಡು ಗೆಂದಿನ ಚೋಕ್ಲೆಗ್ ಇನಾಮ್ಲೆನು ವಿತರಣೆ ಮಲ್ದದ ಶಾಲಾ ವಾರ್ಷಿಕೋತ್ಸವಗ ಎಡವೈಕೆರು.
ದ್ವಿತೀಯ ಬಹುಮಾನ ಐಜಾ ಫಾತಿಮಾ. ದ್ವಿತೀಯ ಬಹುಮಾನ ಕೆ ಐ ಆಯಿಷಾ ಜೈನಬಾ.
ಶಾಲಾ ಶಿಕ್ಷಕರಿಗೂ ಈ ಪೊರ್ತು ಹಳೆ ವಿದ್ಯಾರ್ಥಿ ಸಂಘ ಬೊಕ್ಕ ಎಸ್ಡಿಎಂಸಿ ವತಿರ್ದು ಅಭಿನಂದನೆ ಸಂದಾಯರು.
ಗುರುಗಳನ್ನು ಸನ್ಮಾನಿಸುವ ಸೌಭಾಗ್ಯ ನಮ್ಮೆಲ್ಲದರಾಗಿದೆ. ಇದಕ್ಕೆ ನಾವೆಲ್ಲರೂ ಎಲ್ಲ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಆತ್ಮೀಯವಂತಹ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿ ವಿನಂತಿ.
ಇನ್ನೊಬ್ಬರು ಟೀಚರ್.
ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನೆ ಪಂಡೇರು. ಸಹ ಶಿಕ್ಷಕಿಯರು ಶರತ್ ಸಭೆ ನೆತ್ಕೊಂಡೇರು. ಮುಖ್ಯ ಶಿಕ್ಷಕಿ ಶ್ರೀಮತಿ ಶುಭಾ ಕುಮಾರಿ ವರದಿ ವಾಚನ ಮಲ್ತೇರು.
ಶಿಕ್ಷಣ ಮತ್ತು ಸಂಸ್ಕೃತಿ ಬದುಕಿನ ಮೂಲ ಮಂತ್ರ. ಶಿಕ್ಷಣವು ನಿಮ್ಮನ್ನು ಎಂದಿಗೂ ನಿರಾಸೆಗೊಳಿಸುವುದಿಲ್ಲ, ಸಂಸ್ಕಾರವು ಎಂದಿಗೂ ಬೀಳಲು ಬಿಡುವುದಿಲ್ಲ. ನಮ್ಮ ಶಾಲೆಯು ಕಿನ್ಯಾ ಗ್ರಾಮದ ಮೊದಲ ಸರಕಾರಿ ಶಾಲೆಯಾಗಿದೆ. ಲಭ್ಯ ವಿವರಗಳ ಪ್ರಕಾರ ಶಾಲೆಯು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರಾರಂಭಗೊಂಡಿತು. ಏಳನೆಯ ತರಗತಿಯವರೆಗೆ ಮುಂದುವರಿದ ಶಾಲೆಯು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಎಂಟನೇ ತರಗತಿಗೆ ಉನ್ನತೀಕರಣಗೊಂಡು ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಾಯಿತು. ಈ ಶೈಕ್ಷಣಿಕ ಸಾಲಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ದ್ವಿಭಾಷಾ ಮಾಧ್ಯಮ ಪ್ರಾರಂಭಿಸಲಾಗಿದೆ.
ಸಹ ಶಿಕ್ಷಕಿಯರು ದಿನೇಶ್ ವಿ ಸಭೆ ಸ್ಥಾರಿಕೆ ಮಲ್ತೇರು. ಹೇಮಲತಾ ಸೊಲ್ಮೆ ಸಂದಾಯರು. ಸಭೆಲಿಸ್ರದ ಬೊಕ್ಕ ಶಾಲಾ ಚೋಕ್ಲಿರ್ದು ಪ್ರತಿಭಾ ಪ್ರದರ್ಶನ ನಡೆತಂಡು.
Come jump in, be my friend, let us do it again. Hit the town, fool around, let's go party.
You can touch, you can play. If you say, I'm always yours. You can touch, you can play. If you say, I'm always yours.
Come on, Barbie, let's
ದೊಡ್ಡ ಮನುಷ್ಯರು ದೊಡ್ಡವರಲ್ಲ, ದೊಡ್ಡವರಲ್ಲ, ರಾತ್ರಿಯ ಹೊತ್ತೇ ನುಗ್ಗುವರಲ್ಲ, ನುಗ್ಗುವರಲ್ಲ. ದೊಡ್ಡ ಮನುಷ್ಯರು ದೊಡ್ಡವರಲ್ಲ, ದೊಡ್ಡವರಲ್ಲ, ರಾತ್ರಿಯ ಹೊತ್ತೇ ನುಗ್ಗುವರಲ್ಲ, ನುಗ್ಗುವರಲ್ಲ, ಗೋಡೆಗೆ ಕನ್ನ ಹಾಕುವರಲ್ಲ, ಗಂಟಲು ಕಟ್ಟಿ ಓಡುವರಲ್ಲ.